ಅಕ್ಟೋಬರ್ ಹದಿಮೂರಕ್ಕೆ ಸಿಎಂ ಸಿದ್ದರಾಮಯ್ಯ ಸಚಿವರಿಗೆ ಡಿನ್ನರ್ ಮೀಟಿಂಗ್ ಅನ್ನ ಆಯೋಜನೆಯನ್ನ ಮಾಡಿದ್ದಾರೆ. ಡಿನ್ನರ್ ಮೀಟಿಂಗ್ ಬೆನ್ನಲ್ಲೇ ಸಚಿವ ಸಂಪುಟ ಸರ್ಜರಿಗೆ ಈ ಡಿನ್ನರ್ ಮೀಟಿಂಗ್ ನಲ್ಲಿ ಪ್ಲಾನ್ ಅನ್ನ ಕೂಡ ಮಾಡಲಾಗಿದೆ. ಹಿರಿಯ ಶಾಸಕರು ಕಿರಿಯರಿಂದ ಸಚಿವ ಸಂಪುಟಕ್ಕೆ ಈಗಾಗಲೇ ಪೈಪೋಟಿ ಕೂಡ ಇದೆ. ಸಚಿವ ಸ್ಥಾನ ಉಳಿಸಿಕೊಳ್ಳಲು ಸಚಿವರಿಂದ ಈಗಾಗಲೇ ಸಖತ್ ಪ್ಲಾನ್ಗಳನ್ನ ಕೂಡ ಮಾಡಿಕೊಳ್ಳಲಾಗ್ತಿದೆ. ಭೋಜನ ಕೂಟದ ಬಳಿಕ ದೆಹಲಿಗೆ ತೆರಳಲು ಸಚಿವರು ಈಗಾಗಲೇ ಸಿದ್ಧತೆಗಳನ್ನ ಮಾಡ್ಕೋತಾ ಇದ್ದಾರೆ. ಸಂಪುಟದಿಂದ ಹೊರನಡೆಯುವ ಹಾಲಿ ಸಚಿವರಿಗೆ ಟೆನ್ಷನ್ ಕೂಡ ಈಗ ಶುರುವಾಗಿದೆ. ಸಿಎಂ ಏನು ಸಂದೇಶ ನೀಡಲಿದ್ದಾರೆ ಎನ್ನುವ ಕುತೂಹಲ ಕೂಡ ಡಿನ್ನರ್ ಮೀಟಿಂಗ್ ನಲ್ಲಿ ಅಕ್ಟೋಬರ್ ಹದಿಮೂರಕ್ಕೆ ನಡೆಯಲಿದೆ. ನಂತರ ದೆಹಲಿಗೆ ತೆರಳಿ ವರಿಷ್ಠರ ಭೇಟಿಗೂ ವರಿಷ್ಠರ ಭೇಟಿಗೂ ಕೂಡ ಸಜ್ಜಾಗಿದ್ದಾರೆ ಈಗ ಸಚಿವರಿಂದ ಹಿಡಿದು ಶಾಸಕರವರೆಗೂ. ಈಗಾಗಲೇ ಏನು ಅಕ್ಟೋಬರ್ ಹದಿಮೂರಕ್ಕೆ ಸಚಿವರಿಗೆ ಸಿದ್ದರಾಮಯ್ಯ ಡಿನ್ನರ್ ಅನ್ನ ಆಯೋಜನೆ ಮಾಡಿದ್ದಾರೆ. ಆ ಡಿನ್ನರ್ ಮೀಟಿಂಗ್ ನಲ್ಲಿ ಆ ಏನು ಸಂಪುಟ ಸರ್ಜರಿಗೂ ಕೂಡ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗಿದೆ. ಹಿರಿಯ ಶಾಸಕರಿಂದ ಹಿಡಿದು ಕಿರಿಯರವರೆಗೂ ಈಗಾಗಲೇ ಪೈಪೋಟಿ ಆ ಆಗ್ತಿದೆ ಸಚಿವ ಸ್ಥಾನಕ್ಕೆ. ಸಚಿವ ಸ್ಥಾನವನ್ನು ಉಳಿಸಿಕೊಳ್ಳಲು ಈಗಾಗಲೇ ಎಲ್ಲ ರೀತಿಯ ಪ್ಲಾನ್ಗಳನ್ನ ಸಚಿವರು ಮಾಡ್ಕೋತಾ ಇರ್ಬೋದು. ಭೋಜನಕೂಟದ ಬಳಿಕ ದೆಹಲಿಗೆ ತೆರಳಲು ಸಚಿವರು ಸಿದ್ಧತೆಯನ್ನ ಕೂಡ ಮಾಡ್ಕೋತಾ ಇದ್ದಾರೆ. ಸಂಪುಟದಿಂದ ಹೊರ ನಡೆಯುವ ಹಾಲಿ ಸಚಿವರಿಗೆ ಈಗಾಗಲೇ ಟೆನ್ಷನ್ ಕೂಡ ಶುರುವಾಗಿರುವಂತದ್ದು. ಯಾರೆಲ್ಲ ಇರ್ತಾರೆ ಸಚಿವ ಸಂಪುಟದಲ್ಲಿ, ಯಾರೆಲ್ಲ ಹೊರಗೆ ಹೋಗ್ತಾರೆ ಎನ್ನುವ ಟೆನ್ಷನ್ಗಳು ಕೂಡ ಈಗಾಗಲೇ ಆ ಮೂಡಿರುವಂತದ್ದು. ಸಿಎಂ ಏನು ನೀಡ್ತಾರೆ ಸಚಿವ ಸಂಪುಟ ಏನು ಡಿನ್ನರ್ ಮೀಟಿಂಗ್ ಆದ ನಂತರ ಸಚಿವ ಸಂಪುಟದಲ್ಲಿ ಏನು ಬದಲಾವಣೆ ಆಗ್ಲಿದೆ, ಸಿಎಂ ಏನು ಸಂದೇಶವನ್ನ ನೀಡ್ತಾರೆ ಎಂಬುದು ಕೂಡ ಭಾರಿ ಕುತೂಹಲಕ್ಕೆ ಕಾರಣವಾಗಿದೆ.